ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEEth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಪಿ ಅಕ್ಷರದಿಂದ ಆರಂಭವಾಗುವ ಹೆಸರಿನವರು ಈ ಎರಡು ನೆಗೆಟಿವ್ ಸ್ವಭಾವ ಸರಿಪಡಿಸ್ಕೊಂಡ್ರೆ ಅವರನ್ನ ಹಿಡಿಯೋರೇ ಇಲ್ಲ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಪಿ ಅಕ್ಷರದಿಂದ ಆರಂಭವಾಗುವ ಹೆಸರಿನವರ ವ್ಯಕ್ತಿಗಳ ವ್ಯಕ್ತಿತ್ವ ಹೇಗಿರುತ್ತೆ ಮತ್ತು ಅವರ ಜೀವನದ ಅತಿ ರಹಸ್ಯ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂತಂದ್ರೆ ಪಿ ಹೆಸರಿನಿಂದ ಶುರುವಾಗುವ ವ್ಯಕ್ತಿ ನೀವು ಆಗಿರಬಹುದು ಅಥವಾ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಆಗಿರಬಹುದು, ಇಲ್ಲ ಅಂತಂದ್ರೆ ನಿಮ್ಮ ನೇಬರ್ ಆಗಿರಬಹುದು ಅಥವಾ ನಿಮ್ಮ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ ಕೂಡ ಆಗಿರಬಹುದು. ಆದ್ರಿಂದ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅಂಥ ಅದ್ಭುತ ರಹಸ್ಯ ಈ ವಿಡಿಯೋದಲ್ಲಿದೆ. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಘಟ್ಟದಲ್ಲಿ ಅನೇಕ ವ್ಯಕ್ತಿಗಳು ಬರ್ತಾ ಇರ್ತಾರೆ ಮತ್ತು ಹೋಗ್ತಾ ಇರ್ತಾರೆ. ಕೆಲವರು ನಮ್ ಜೊತೆನೇ ಇರ್ತಾರೆ, ಇನ್ ಕೆಲವರು ನಮ್ಮನ್ನ ಬಿಟ್ಟು ಹೋಗ್ತಾರೆ. ಟ್ರೈನ್ನಲ್ಲಿ ಬರೋ ವ್ಯಕ್ತಿಗಳು ಸ್ಟೇಷನ್ ಬಂದ ತಕ್ಷಣ ಇಳಿದು ಹೋಗ್ತಾರಲ್ವಾ, ಹಾಗೇನೇ ಇದು ಕೂಡ ಅಲ್ವಾ? ಆದ್ರೆ ಯಾರು ನಮ್ಮ ಜೊತೆ ಇರ್ತಾರೋ ಅವರ ವ್ಯಕ್ತಿತ್ವದ ಬಗ್ಗೆ ನಾವು ತಿಳ್ಕೊಂಡಿರ್ಲೇಬೇಕು. ಇದ್ರಿಂದ ಅವರ ಜೊತೆ ನಾವು ಹೇಗಿರ್ಬೇಕು, ಅವರ ಸ್ವಭಾವ ಹೇಗಿರುತ್ತೆ, ಅವ್ರು ಹೇಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನಾವು ಮೊದಲೇ ತಿಳಿಬಹುದು. ಅಲ್ಲದೆ ಆ ವ್ಯಕ್ತಿ ನಮಗಿಷ್ಟ ಆದ್ರೆ ಜೀವನ ಪೂರ್ತಿ ಅವ್ರ ಜೊತೆ ನಮ್ಮ ಬಾಂಧವ್ಯ ಚೆನ್ನಾಗಿ ಇರುತ್ತೆ. ನಾವು ಯಾವುದೇ ವ್ಯಕ್ತಿ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಬೇಕಾದ್ರೂ ಮೊದಲು ಅವರಲ್ಲಿ ನಾವು ಹುಡುಕೋದೇ ಒಳ್ಳೆಯ ಗುಣ. ಒಳ್ಳೆಯ ಗುಣ, ಕೆಟ್ಟ ಗುಣ, ಒಳ್ಳೆ ವ್ಯಕ್ತಿ, ಕೆಟ್ಟ ವ್ಯಕ್ತಿ, ಹೀಗೆ ಆ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರವೇ ತಿಳಿಸ್ಬಿಡುತ್ತೆ. ಪ್ರತಿಯೊಬ್ಬರ ಹೆಸರು ಬೇರೆ ಬೇರೆ ಅಕ್ಷರಗಳಿಂದ ಪ್ರಾರಂಭವಾಗುತ್ತೆ. ಆದ್ರೆ ಆ ಅಕ್ಷರಗಳು ವ್ಯಕ್ತಿಗಳ ಗುಣರಹಸ್ಯವನ್ನ ಬಿಚ್ಚಿಡುತ್ತವೆ. ಇದನ್ನ ಜ್ಯೋತಿಷಶಾಸ್ತ್ರದಲ್ಲಿ, ಸಂಖ್ಯಾಶಾಸ್ತ್ರದಲ್ಲಿ ಬಹಳ ಸುಲಭವಾಗಿ ಹೇಳಿದ್ದಾರೆ. ಪಿ ಅಕ್ಷರದಿಂದ ಶುರುವಾಗೋ ಹೆಸರಿನ ವ್ಯಕ್ತಿಯ ಮನಸ್ಸು ಶಾಂತಚಿತ್ತವಾಗಿರೋದಿಲ್ಲ. ಮನಸ್ಸಿನಲ್ಲಿ ಯಾವಾಗ್ಲೂ ಒಂದು ಬೇಡದ ವಿಚಾರ ಓಡ್ತಾನೇ ಇರುತ್ತೆ. ಅಶಾಂತಿ ಮತ್ತು ನೆಗೆಟಿವ್ ಫೀಲಿಂಗ್ಸ್ ತುಂಬಿಕೊಂಡಿರುತ್ತೆ. ಆದ್ರೆ ಇದನ್ನ ಅವರು ಬೇರೆಯವ್ರ ಮುಂದೆ ತೋರಿಸ್ಕೊಳ್ಳೋದಿಲ್ಲ.
ಅವರ ಮನಸ್ಸಲ್ಲಿ ಏನ್ ಓಡ್ತಾ ಇದೆ ಅಂತ ಎದುರುಗಡೆ ಇರೋರಿಗೆ ಗೊತ್ತೇ ಆಗೋದಿಲ್ಲ. ಆ ರೀತಿ ಮೇಂಟೈನ್ ಮಾಡ್ತಾರೆ ಈ ಪಿ ಹೆಸರಿನಿಂದ ಆರಂಭ ಆಗೋ ವ್ಯಕ್ತಿಗಳು. ಅವರಿಗೆ ಒಳಗಡೆ ಸಾವಿರ ಚಿಂತೆ ಇರ್ಲಿ, ಹೊರಗಿನ ಜಗತ್ತಿಗೆ ನಾನ್ ಮಾತ್ರ ಸೂಪರ್ ಆಗಿದ್ದೀನಿ ಅಂತಾನೆ ತೋರಿಸ್ಕೊಳ್ತಾರೆ. ಯಾವ ವ್ಯಕ್ತಿ ಸದಾ ನಗ್ತಾ ಇರ್ತಾನೋ, ಎಲ್ಲದಕ್ಕೂ ನಗಿಸ್ತಾ ಇರ್ತಾನೋ, ಅವನ ಮನಸ್ಸಲ್ಲಿ ನೋವನ್ನ ಅನುಭವಿಸ್ತಾ ಇರ್ತಾನೆ ಅನ್ನೋ ಮಾತನ್ನ ನಾವೆಲ್ಲ ತುಂಬಾ ಸಲ ಕೇಳಿರ್ತೀವಿ ಅಲ್ವಾ? ಅದೇ ರೀತಿ ಇವರ ಸ್ವಭಾವ ಕೂಡ. ಬೇರೆಯವರೊಂದಿಗೆ ಎಷ್ಟೇ ಪ್ರೀತಿಯಿಂದ ಮಾತನಾಡಿದ್ರೂ ತಮ್ಮ ಮನಸ್ಸಿನ ಒಳಗಿನ ನೋವಿನ ಬಗ್ಗೆ ಯಾರೊಂದಿಗೂ ಹಂಚ್ಕೊಳ್ಳೋದಿಲ್ಲ. ಮನಸ್ಸಿನಲ್ಲಿ ಅದೆಷ್ಟೇ ನೋವಿರ್ಲಿ, ಇನ್ನೊಬ್ರನ್ನ ಖುಷಿಯಾಗಿ ನೋಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆ ವ್ಯಕ್ತಿಯ ಮನಸ್ಸು ಶುದ್ಧವಾಗಿರುತ್ತೆ, ಮನಸ್ಸಿನಲ್ಲಿ ಕೊಳಕು ಇರೋದಿಲ್ಲ, ದೇವರ ಮೇಲೆ ತುಂಬಾ ನಂಬಿಕೆ ಇರುತ್ತೆ. ಭವಿಷ್ಯದ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳುವ ಈ ವ್ಯಕ್ತಿಗಳು ಯಾವಾಗ್ಲೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಪಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ವ್ಯಕ್ತಿಗಳ ಕರಿಯರ್ ಇವರು ಅಂದ್ಕೊಂಡಿರೋ ಹಾಗಿರೋದಿಲ್ಲ. ಇದೇ ಅವರ ಮನಸ್ಸಿಗೆ ಹಿಂಸೆ ಕೊಡ್ತಾ ಇರುತ್ತೆ. ಕರಿಯರ್ನಲ್ಲಿ ಬೇರೆಯವ್ರಿಗೆ ಥಟ್ ಅಂತ ಪ್ರಮೋಷನ್ ಸಿಕ್ಕರೆ ಇವರಿಗೆ ತುಂಬಾ ಲೇಟಾಗಿ ಸಿಗುತ್ತೆ. ನಾನು ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ, ನನಗ್ಯಾಕೆ ಒಳ್ಳೇದಾಗ್ತಾ ಇಲ್ಲ, ಎಲ್ಲ ನನಗೇ ಲೇಟಾಗಿ ಸಿಗುತ್ತಲ್ವಾ ಯಾಕೆ ಅಂತ ಕೊರಗ್ತಾ ಇರ್ತಾರೆ. ಇವ್ರ ಮುಂದೆ ಅನೇಕ ಆಯ್ಕೆಗಳೇನೋ ಇರುತ್ತವೆ, ಆದ್ರೆ ಇವರು ತೆಗೆದುಕೊಳ್ಳುವಂಥ ನಿರ್ಧಾರಗಳಿಂದ, ತಪ್ಪು ಆಯ್ಕೆಗಳಿಂದ ಜೀವನದಲ್ಲಿ ಇವರಿಗೆ ಸಿಗಬೇಕಾಗಿದ್ದು ಲೇಟಾಗಿ ಸಿಗುತ್ತೆ. ಇವರು ತಮ್ಮ ಕೆಲಸದಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಏನೇ ಕೆಲಸ ಕೊಟ್ಟರೂ ಅದನ್ನ ಶ್ರದ್ಧೆ ಮತ್ತು ನಿಷ್ಠೆಯಿಂದ ಮಾಡ್ತಾರೆ. ಇಷ್ಟೆಲ್ಲ ಮಾಡಿದ್ರೂ ಕೂಡ ಇವರಿಗೆ ಯಶಸ್ಸು ಅನ್ನೋದು ಬೇಗ ಸಿಗೋದಿಲ್ಲ. ತಮ್ಮ ಕಾರ್ಯಕ್ಷೇತ್ರದಲ್ಲಿ ಪದೇ ಪದೇ ಮುಗ್ಗರಿಸ್ತಾರೆ. ಇವರ ದೊಡ್ಡ ಪಾಸಿಟಿವ್ ಗುಣ ಅಂದ್ರೆ ನಿರಾಶೆ ಹೊಂದೋದಿಲ್ಲ ಮತ್ತು ಡಿಮೋಟಿವೇಟ್ ಆಗೋದಿಲ್ಲ. ಮುಗ್ಗರಿಸಿದ್ರೂ ಮತ್ತೆ ಎದ್ದು ತಮ್ಮ ಗುರಿಯನ್ನ ಮುಟ್ಟೋದಕ್ಕೆ ಶ್ರಮಿಸ್ತಾರೆ. ಹಾಗಾಗಿ ಸ್ವಲ್ಪ ತಡವಾದ್ರೂ ಇವರು ಯಶಸ್ಸನ್ನ ಸಾಧಿಸ್ತಾರೆ. ಹಠ ಬಿಡದ ವ್ಯಕ್ತಿಗಳಿವರು. ಜೀವನದಲ್ಲಿ ಪ್ರೀತಿ ಅನ್ನೋದು ಯಾರಗ್ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಎಲ್ಲರ ಜೀವನದಲ್ಲಿಯೂ ಕೂಡ ಪ್ರೀತಿ ಪಾತ್ರರು ಇದ್ದೇ ಇರ್ತಾರೆ. ಇನ್ನು ಪಿ ಅಕ್ಷರದಿಂದ ಸ್ಟಾರ್ಟ್ ಆಗುವ ಹೆಸರಿನ ವ್ಯಕ್ತಿಗಳು ನೋಡೋದಕ್ಕೆ ಸುಂದರವಾಗಿ ಮತ್ತು ಆಕರ್ಷಕವಾಗಿರ್ತಾರೆ. ಈ ವ್ಯಕ್ತಿಗಳು ಪ್ರೀತಿಯನ್ನ ನಿಭಾಯಿಸಬೇಕು ಅಂತಂದ್ರೆ ಅನೇಕ ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಗುತ್ತೆ. ಆದ್ರೆ ಇವರು ಯಾರನ್ನ ಪ್ರೀತಿಸ್ತಾರೋ ಆ ಪ್ರೀತಿ ಫೇಕ್ ಇರೋದಿಲ್ಲ. ಇವರ ಪ್ರೀತಿ ನಿಜವಾಗಿರುತ್ತೆ ಹಾಗೂ ಜೀವನ ಪೂರ್ತಿ ಪ್ರೀತಿಯನ್ನ ನಿಭಾಯಿಸ್ತಾರೆ. ಇವರು ಪ್ರೀತಿ ಮಾಡಿದವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳುವ ಮತ್ತು ಅವರಿಗೆ ಯಾವುದೇ ರೀತಿಯಾದ ಕೊರತೆ ಇರಬಾರದು ಅನ್ನೋ ಎಚ್ಚರಿಕೆ ವಹಿಸುವ ಸ್ವಭಾವವನ್ನ ಹೊಂದಿರ್ತಾರೆ. ಪಿ ಅಕ್ಷರದಿಂದ ಶುರುವಾಗುವ ಹೆಸರಿನ ಜನರ ಮುಖ್ಯವಾದ ಗುಣ ಅಂದ್ರೆ ಇವರು ಪರೋಪಕಾರಿ, ದಯಾಮಯಿ, ಧರ್ಮವನ್ನ ಪಾಲಿಸುವವರು, ಕೋಮಲ ಹೃದಯಗಳಾಗಿರ್ತಾರೆ.
ಯಾರಾದ್ರೂ ತೊಂದರೆಯಲ್ಲಿದ್ರೆ, ಕಷ್ಟದಲ್ಲಿದ್ರೆ ತಮ್ಮ ಕೈಯಲ್ಲಿನ ಕೆಲಸ ಬಿಟ್ಟು ಅವರ ಸಹಾಯಕ್ಕೆ ಮುಂದಾಗ್ತಾರೆ. ಬೇರೆಯವರ ಕಷ್ಟ ನೋಡೋದಕ್ಕೆ ಇವರಿಂದ ಸಾಧ್ಯವಾಗೋದಿಲ್ಲ. ಇಂಥ ವ್ಯಕ್ತಿಗಳು ಯಾವಾಗ್ಲೂ ಶಾಂತ ವಾತಾವರಣ ಮತ್ತು ಪ್ರಕೃತಿಯ ಮಡಿಲಿನಲ್ಲಿ ಇರೋದಕ್ಕೆ ಬಯಸ್ತಾರೆ. ಇವರು ತಮ್ಮ ಮನಸ್ಸಿನಲ್ಲಿ ಅನೇಕ ರಹಸ್ಯಗಳನ್ನ ಬಚ್ಚಿಟ್ಕೊಂಡಿರ್ತಾರೆ. ಇವರಿಂದ ರಹಸ್ಯವನ್ನ ಬಾಯ್ಬಿಡ್ಸೋದು ಒಂದೇ, ಆಕಾಶಕ್ಕೆ ಏಣಿ ಹಾಕೋದು ಒಂದೇ. ಹ್ಮ್ ಜಪ್ಪಯ್ಯ ಅಂದ್ರೂ ಇವರು ಸೀಕ್ರೆಟ್ ಬಿಟ್ಕೊಡೋದಿಲ್ಲ. ದಯಾಮಯಿಯಾಗಿರುವ ಇವರು ಬೇರೆಯವರ ಸುಖ ದುಃಖಗಳಲ್ಲಿ ಯಾವಾಗ್ಲೂ ಭಾಗಿಯಾಗಿರ್ತಾರೆ. ತಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಇರ್ಲಿ, ದುಃಖ ಇರ್ಲಿ, ಆದ್ರೆ ಎಂದಿಗೂ ಇವರ ಮುಖದಲ್ಲಿ ಅದನ್ನ ತೋರಿಸ್ಕೊಳ್ಳೋದಿಲ್ಲ. ಇವರ ಜೀವನ ಸುಖ ಮತ್ತು ದುಃಖ ಎರಡರಿಂದಲೂ ಕೂಡಿರುತ್ತೆ. ಹಾಗ್ ನೋಡಿದ್ರೆ ಇವರ ಜೀವನದಲ್ಲಿ ಸುಖಕ್ಕಿಂತ ಹೆಚ್ಚು ದುಃಖವನ್ನೇ ನೋಡ್ತಾರೆ. ಹಾಗಾಗಿ ಬೇರೆಯವರು ದುಃಖದಲ್ಲಿದ್ರೆ ಇವರು ಬಹಳ ಬೇಗ ಅರ್ಥ ಮಾಡ್ಕೊಳ್ತಾರೆ. ಈ ವ್ಯಕ್ತಿಗಳು ಯಾವಾಗ್ಲೂ ಮನೆ ಮತ್ತು ಮನೆಯ ಸದಸ್ಯರ ಬಗ್ಗೆನೇ ಚಿಂತೆಯಲ್ಲಿರ್ತಾರೆ. ಅವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಇವರಿಗೆ ತಮ್ಮ ಜೀವನದಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಅದಕ್ಕಾಗಿ ಯಾವ ತ್ಯಾಗ ಮಾಡೋದಕ್ಕೂ ರೆಡಿ ಇರ್ತಾರೆ. ಆದ್ರೆ ಜೀವನದಲ್ಲಿ ಇವರಿಗೆ ಇವರದ್ದೇ ಆದಂತಹ ಕೆಲವು ತತ್ವಗಳಿರುತ್ತವೆ. ಯಾವುದೇ ಕಾರಣಕ್ಕೂ ತಮ್ಮ ತತ್ವಗಳ ವಿರುದ್ಧವಾಗಿ ಇವರು ನಡೆಯೋದಕ್ಕೆ ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಳೋದಿಲ್ಲ. ಇವರಲ್ಲಿ ನೆಗೆಟಿವ್ ಅಂಶ ಅಂದ್ರೆ ತಮ್ಮ ಒಪಿನಿಯನ್ ಅನ್ನ ಬೇರೆಯವ್ರ ಮೇಲೆ ಹಾಕುವಂತಹ ಗುಣವನ್ನ ಹೊಂದಿರ್ತಾರೆ. ಹಾಗಾಗಿ ಮನೆಯಲ್ಲಿ, ಕೆಲಸ ಮಾಡೋ ಸ್ಥಳದಲ್ಲಿ ವಿರೋಧವನ್ನು ಕೂಡ ಇವರು ಎದುರಿಸ್ತಾರೆ. ಆದ್ರೆ ಇದರಲ್ಲಿಯೂ ಕೂಡ ಅವರು ಜಾಣರಾಗಿರ್ತಾರೆ. ಯಾರ ಮೇಲೆ ತಮ್ಮ ಮಾತನ್ನ ಅಥವಾ ತಮ್ಮ ಒಪಿನಿಯನ್ ಅನ್ನ ಹೇರಬಹುದೋ ಅವ್ರ ಮೇಲೆ ಮಾತ್ರ ಇವರು ತಮ್ಮ ಅಧಿಕಾರವನ್ನ ಚಲಾಯಿಸ್ತಾರೆ. ಈ ಎಲ್ಲಾ ಗುಣಗಳು ಹೊಂದಿರುವ ವ್ಯಕ್ತಿಯು ಎಂದಿಗೂ ಒಬ್ಬ ಪರಿಪೂರ್ಣ ವ್ಯಕ್ತಿ ಅನಿಸ್ಕೊಳ್ತಾನೆ. ನಮ್ಮ ಜೀವನದಲ್ಲಿ ಅದೆಷ್ಟೋ ಜನರನ್ನ ನಾವು ನೋಡಿರ್ತೀವಿ, ಅವರೊಂದಿಗೆ ಕ್ಲೋಸ್ ಕೂಡ ಆಗಿರ್ತೀವಿ. ಆದ್ರೆ ಅವರ ನಿಜವಾದ ವ್ಯಕ್ತಿತ್ವ ಹೇಗಿರುತ್ತೆ ಅನ್ನೋದನ್ನ ಎಷ್ಟೋ ಜನರಿಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಈ ವಿಡಿಯೋದಲ್ಲಿ ನಿಮಗೆ ಅನುಕೂಲವಾಗ್ಲಿ ಅಂತ ಪಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನ ವ್ಯಕ್ತಿಗಳ ಗುಣವನ್ನ ವಿಸ್ತಾರವಾಗಿ ಈ ವಿಡಿಯೋದಲ್ಲಿ ಹೇಳಿದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ.